ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಕನ್ನಡ ಭಾಷೆಯನ್ನ ಯಾರಿಂದಲೂ ನಶಿಸಲು ಸಾಧ್ಯವಿಲ್ಲ. ಕನ್ನಡಿಗರ ಹೃದಯದಲ್ಲಿ ಹಾಸುಹೊಕ್ಕಾಗಿರುವ ಭಾಷೆಯು ದೇಶದಲ್ಲೇ ವಿಶೇಷತೆ ಹೊಂದಿದೆ ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿಸಿ ರಾಜೇಗೌಡ ಹೇಳಿದರು. ಆದಿಶಕ್ತಿ ನಗರದಲ್ಲಿ ಜಿಲ್ಲಾ ಕನ್ನಡ ಸೇನೆ ವತಿಯಿಂದ ಆಯೋಜಿಸಿದ್ದ ನೂತನ ಆದಿಶಕ್ತಿ ನಗರದ ಘಟಕ ಸ್ಥಾಪನೆ ಹಾಗೂ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ನಾಡು ನುಡಿಯಲ್ಲದೆ ನಟರಾದ ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ನಾಗ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗವೇ ಬಡಾವಣೆಯಲ್ಲಿ ಹೆಚ್ಚಿದೆ. ಜೊತೆಗೆ ಸ್ಥಳೀಯ ನಿವಾಸಿಗಳು ಕನ್ನಡ ಭಾಷೆಯನ್ನ ಅಳಿಯದಂತೆ ಭದ್ರವಾಗಿಸಲು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ನಾಡು ಕಟ್ಟುವ ಕಾಯಕದಲ್ಲಿ ತೊಡಗಿರುವುದು ಹೆಮ್ಮೆಯ ಸಂಗತಿ ಎಂದರು.
ಆದಿಶಕ್ತಿ ನಗರದಲ್ಲಿ ನೂತನವಾಗಿ ಕನ್ನಡ ಸೇನೆ ಘಟಕ ಏನಿವತ್ತು ನೂತನವಾಗಿ ಪ್ರಾರಂಭಗೊಂಡಿದೆ. ಅದೇ ರೀತಿ ಇಲ್ಲಿನ ಆದಿಶಕ್ತಿ ನಗರದ ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು ಮತ್ತು ತೇಗೂರು ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿಜವಾಗ್ಲೂ ಇವತ್ತು ಇಲ್ಲಿ ಒಂದು ನಮಗೇನು ಖುಷಿ ಅಂತಂದರೆ, ಕನ್ನಡದ ಬಗ್ಗೆ ಎಲ್ಲೋ ನಶಿಸಿ ಹೋಗ್ತೈತೆ ಅಂತ ಆದರೂ ಒಂದು ಅಂಗವಿಕಲವಾಗಿದ್ದಂಥ ನಮ್ಮ ಶರತ್ ಅವರು ಮತ್ತು ಸೀನಾ ಅವರು, ನಮ್ಮ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಫಯಾಜ್ ಅವರು ಮತ್ತು ಅನೇಕ ಗಣ್ಯರು ಇಲ್ಲಿ ಅವರು ಒಳಗೊಂಡಂತೆ ಗ್ರಾಮ ಪಂಚಾಯತ್ ಸದಸ್ಯರುಗಳು ಇವರೆಲ್ಲ ಸೇರಿ ನಾವು ಕನ್ನಡದ ರಾಜ್ಯೋತ್ಸವ ಆಚರಿಸ್ಬೇಕು, ವಿಜೃಂಭಣೆಯಿಂದ ಮಾಡಬೇಕು. ಎಲ್ಲೋ ಒಂದು ಕಡೆ ಕನ್ನಡ ಸೇನೆ ನಮ್ಮ ಚಟುವಟಿಕೆಗಳನ್ನು, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನೋಡಿ ನಾವು ನಿಮ್ಮ ಜೊತೆಗೆ ಭಾಗವಹಿಸಿ ನಿಮ್ಮ ಜೊತೆಗೆ ನಾವು ಕೈ ಜೋಡಿಸ್ಬೇಕು ಅಂತೇಳಿ ಇವತ್ತು ನಮ್ಮನ್ನು ಇಲ್ಲಿ ಕರೆದಂಥ ಸಂದರ್ಭದಲ್ಲಿ ನಿನ್ನೆ ಇವತ್ತು ಬಂದು ಆದಿಶಕ್ತಿ ನಗರದಲ್ಲಿ ಒಂದು ಕನ್ನಡದ ಬಾವುಟ ಹಾರಿಸೋಂಥ ಮೂಲಕ ಚಾಲನೆ ಕೊಟ್ಟು ಇವತ್ತೆಲ್ಲ ಕನ್ನಡ ಅಭಿಮಾನಿ ಬಂಧುಗಳಿಗೆ, ಗ್ರಾಮಸ್ಥರಿಗೆ ತಾಯಿ ಭುವನೇಶ್ವರಿ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಾಗಿ ದೊಡ್ಡ ಅದ್ಧೂರಿಯಾದ ಕಾರ್ಯಕ್ರಮ ಇಲ್ಲಿ ಕನ್ನಡ ಸೇನೆ ಹಮ್ಮಿಕೊಳ್ಳುತ್ತೆ. ಈ ನವೆಂಬರ್ ತಿಂಗಳಲ್ಲಿ ಮತ್ತು ಡಿಸೆಂಬರಲ್ಲಿ ನೀವೆಲ್ಲ ಚಿಕ್ಕಮಗಳೂರಲ್ಲಿ ಕನ್ನಡ ಸೇನೆ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ತಾವೆಲ್ಲ ಸಾರ್ವಜನಿಕರು ಬರಬೇಕು ಅಂತೇಳಿ ಈ ಮೂಲಕ ಇಲ್ಲಿ ಮನವಿ ಮಾಡ್ಕೊತ ಇದ್ದೀವಿ.
ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಂತೆ ಬಡಾವಣೆಯಲ್ಲಿ ಕನ್ನಡ ಭಾಷಾಭಿಮಾನ ಮೂಡಿಸಲು ಸ್ಥಳೀಯರೊಂದಿಗೆ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸುತ್ತೇವೆ. ಮುಂದೆ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು.
ಬಾರಿ ಒಂದ್ಸರಿ ಕನ್ನಡ ರಾಜ್ಯೋತ್ಸವ ಮಾಡಿದ್ದು, ಆಗ ಇಂಥ ಸಪೋರ್ಟು ಜನಗಳು ನಮಗೆ ಯಾರೂ ಕೊಟ್ಟಿರಲಿಲ್ಲ. ಈಗಿನಲ್ಲಿ ಎಲ್ಲ ಹುಡುಗರು ಸಪೋರ್ಟ್ ಕೊಟ್ಕೊಂಡು ಎಲ್ಲ ಮಾಡೋಣ, ಮಾಡಿ ಮುಂದೋಗಿ ನಾವು ಮಾಡ್ತೀವಿ ಅಂದಿದ್ದಕ್ಕೆ ಈ ಥರ ಅದು ಒಂದು ವೇದಿಕೆ ಸೃಷ್ಟಿಯಾಯಿತು. ಹಂಗಾಗಿ ನಾವು ಈ ಕಾರ್ಯಕ್ರಮ ಮಾಡಲು ಮುಖ್ಯವಾಗಿ ಗ್ರಾಮಸ್ಥರು, ಯುವಕರು ಎಲ್ಲ ಕೈಗೂಡಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆ ತಿಳಿಸ್ತೇನೆ.
ಕನ್ನಡ ಸೇನೆಗೆ ಆದಿನಗರದ ಪದಾಧಿಕಾರಿಗಳಾಗಿ ಶರತ್, ಫಯಾಜ್, ಶೇಖರ್, ಉಮೇಶ್, ಸಾದಿಕ್ ಸೇರಿದಂತೆ 30ಕ್ಕೂ ಹೆಚ್ಚು ಪದಾಧಿಕಾರಿಗಳು ನೇಮಕಗೊಂಡರು. ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ವಕ್ತಾರ ಹುಣಸೆಮಕ್ಕಿ ಲಕ್ಷ್ಮಣ್, ಆಟೋ ಘಟಕದ ಅಧ್ಯಕ್ಷ ಜಯಪ್ರಕಾಶ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಚೈತ್ರಾ ಗೌಡ, ಮುಖಂಡರುಗಳಾದ ಸುನಿಲ್, ಜಗದೀಶ್, ಸತೀಶ್, ಅನ್ವರ್, ಪವನ್ ಉಪಸ್ಥಿತರಿದ್ದರು.
ಕನ್ನಡ ರಾಜ್ಯೋತ್ಸವ ಅನ್ನೋದು ಪ್ರತಿ ಮನೆ ಮನೆಯಲ್ಲೂ ಆಚರಣೆ ಮಾಡಬೇಕು. ನಾವು ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಆಗಬಾರ್ದು. ಅದರಲ್ಲಿ ನಿಮ್ಗೆ ಗೊತ್ತಿದೆ, ಇವತ್ತು ಅಗರ್ಭ ಶ್ರೀಮಂತಗಳ ಹತ್ರ ದುಡ್ಡುಗಳಿದ್ದಾವೆ, ಬಟ್ ಕನ್ನಡ ಹಬ್ಬ ಆಗಲಿ ರಾಷ್ಟ್ರೀಯ ಹಬ್ಬಗಳಲ್ಲಿ ಅವರಿಗೆ ಆಸಕ್ತಿ ಇಲ್ಲ. ನಮ್ಮ ಆಟೋ ಚಾಲಕರುಗಳಿಂದ ಹಿಡಿದು ಒಂದು ಗಾರೆ ಕೆಲಸ ಮಾಡ್ಬೋದು, ಸಾಧಾರಣ ಕಾರ್ಯಕರ್ತರು ಕೂಡ ಒಂದು ನಾಡ ಹಬ್ಬ ಮಾಡ್ತಾರೆ. ನೋಡಿ, ಇವತ್ತೊಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ದೊಡ್ಡ ಕಾರ್ಯಕ್ರಮ ಆಗಲಿ ಸಣ್ಣ ಕಾರ್ಯಕ್ರಮ ಆಗಲಿ, ನಮ್ಮ ಆದಿಶಕ್ತಿಯರ ಎಲ್ಲ ಯುವಕರು ಸೇರಿಬಿಟ್ಟು ನಮ್ಮ ಸ್ಥಳೀಯ ನಗರ ಗ್ರಾಮ ಪಂಚಾಯತ್ ಸದಸ್ಯರು ರಂಗನಾಥ್, ಉಮೇಶ್ ಅಣ್ಣ, ಮತ್ತು ನಮ್ಮ ನೋಡಿ ಅವ್ರ ಅಂಗವಿಕಲ ಹತ್ರ ಇದ್ದಾನೆ ಪಾಪ, ಭಾರಿ ಅಭಿಮಾನ ಅವನಿಗೆ, ಒಂದು ಶಂಕರ್ನಾಗ್ ಅಭಿಮಾನಿ, ವಿಷ್ಣುವರ್ಧನ್ ಅಭಿಮಾನಿ, ಮತ್ತು ಇಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಕೂಡ ನಮ್ಮ ಪಯಾಜ್ ಅಂತ ಇದ್ದಾರೆ. ಅವರು ಕೂಡ ನೋಡಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಗರ್ಭಿಣಿಯರಿಗೆ, ಬಡ ರೋಗಿಗಳಿಗೆ ಗೌರ್ಮೆಂಟ್ ಬಸ್ ನಿಲ್ದಾಣ ಇದ್ದರಿಂದ ಸರ್ಕಾರಿ ಬಸ್ ನಿಲ್ದಾಣಕ್ಕೆ ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ. ನಾವು ಅವ್ರನ್ನೆಲ್ಲ ಗುರುತಿಸ್ಬೇಕು, ಸೇವೆ ನೋಡಬೇಕು. ಆಮೇಲೆ ನೋಡಿ, ನಮ್ಮ ಪ್ರತಿಯೊಂದು ಆಟೋ ನಿಲ್ದಾಣಗಳಲ್ಲಿ ನಾವುಗಳು ಮಾತ್ರ ಕನ್ನಡ ನವೆಂಬರ್ ಮಾತ್ರ ಸೀಮಿತ ಆಗಿಲ್ಲ, ಪ್ರತಿಯೊಬ್ಬರು ನಾವು ಕನ್ನಡ ಕಲಾವಿದರುಗಳು, ಕನ್ನಡ ಕವಿಗಳು, ಕನ್ನಡ ಸಾಹಿತಿಗಳು, ಕನ್ನಡ ಹೋರಾಟಗಳನ್ನ ನಾವು ಗುರುತಿಸಿ ನಮ್ಮ ದುಡಿಮೆಗಳು ಅವತ್ತು ಏನೇ ಕುಂಠಿತ ಆಗಲಿ, ನಮ್ಮ ಮನೆಗಳಿಗೆ ಕಾಯಿಲೆ ಕಷ್ಟ ಕಾರ್ಪಣ್ಯ ಇರಲಿ, ಕನ್ನಡ ಹೋರಾಟಕ್ಕೆ, ಕನ್ನಡ ಹೆಣ್ಣಿಗೆ ಮಣ್ಣಿಗೆ ಧಕ್ಕೆ ಆದ ಸಂದರ್ಭದಲ್ಲಿ ಅದನ್ನೆಲ್ಲ ಬದಿಗೊತ್ತಿ ನಾವು ಹೋರಾಟ ಮಾಡ್ತೀವಿ.